ಅಣ್ಣ, ಓ ಅಣ್ಣ, ಓ ಅಣ್ಣ, ಓ ಅಣ್ಣ, ಓ ಅಣ್ಣ,
ನೀ ಬದ್ಲಿ ಮಾಡೋ.
ಅಣ್ಣ, ಓ ಅಣ್ಣ, ಓ ಅಣ್ಣ, ಓ ಅಣ್ಣ, ಓ ಅಣ್ಣ, ಒಂದು ದೊಡ್ಡ ಡೀಲ್ ಐತಿ ಓ ಅಣ್ಣ, ದೊಡ್ಡ ಡೀಲ್ ಐತಿ ಒಂದು.
ಡೀಲ ಡೀಲ್ ಯಾವ್ದು?
ಹಾಂ, ಒಂದು ದೊಡ್ಡ ಡೀಲ್ ಐತಿ, ಇಲ್ಲಿ ನಿಂತರ ಕರ್ಕೊಂಬರ್ತೀನಿ ಅವ್ನು.
ನೀ ನಾಯಿ ತಿಕ್ಕಿದಂಗೆ ಇಟ್ಟಾಗ ತೆಗೈತಿ ಹುಸುಳೆ ಮಗನ.
ಇಲ್ಲ, ನಾ ಓಡಿ ಬಂದೆ, ಅಲ್ಲಿ ಹತ್ರ ಹೊಡ್ಕೋತ ಬಂದೆ,
ಡೀಲ ಮುಗಿಸು ಮುಗಿಸು ಮುಗ್ ಎಲ್ಲ ಕರ್ಕೊಂಬ.
ಇಲ್ಲಿ ಕರ್ಕೊಂಬರ್ತೀನಿ. ಇಲ್ಲಿ ಕೈ ಕಟ್ಲಿ ಅಣ್ಣ ಅದಾನ ಅಲ್ಲಿ, ಅವ್ನು ತಾಕ್ ಹೋದ್ರೆ ಹೋಗೋದು ವಜ್ಜೆ ಐತಿ ನೋಡಿ ನೀನು. ತುಂಬ ಕೈ ಕಟ್ಕೊಂಡು ಇವನ ನೋಡೋಣ.
ನಮಸ್ಕಾರ.
ನಮಸ್ತೆ. ಇಲ್ಲ ಐತಿ.
ಅಮೌಂಟ್ ಇಲ್ಲ ಐತನ ಅಮೌಂಟ್ fifty fifty fifty
ನನಗೇಟು ಕೊಡ? Fifty fifty.
ಏನ
ಮೊದಲ ಫೈವ್ ಪರ್ಸೆಂಟ್ ಕೊಡ್ತಿದ್ನಲ್ಲ, ಅದ ನಿನಗೆ.
ಏ ಒಂದು ಟಚ್ಚಿಗ್ರ ಮಾಡೋಣ, ಬರೀ ಅಷ್ಟೇ ಕೊಡ್ತಿಲ್ಲ.
ಮತ್ತು ನಿನ್ನ ಕೆಲಸನ ಅದೈತಿಲ್ಲ, ಕೆಲಸ ಅದೈತಿ ನಿಮ್ಮ ಕೊಡು.
ಏ ಹಿಂಗ್ಯಾಕೆ ಹೋಣ ನೀ? ಆಯ್ತಾ
ಅಮೌಂಟ್ ಏಟೈತಿ?
ಡೀಲ್ ಅಮೌಂಟ್ ನಾ ಒಂದು ಹಾಂ ಒಂದು ಐವತ್ತು ರೂಪಾಯಿ ಐತೆ ನಾ.
ಐವತ್ತು ರೂಪಾಯಿ. ಈ ಸಿಟಿಗೆ ಏಟ್ ಕೊಟ್ಟಿನಿ ಗೊತ್ತತನ?
ಭಾಳ ಒಂದು ಹದಿನೈದು ರೂಪಾಯಿ ಇರ್ಬೇಕಾದ್ರೆ ಹದಿನೈದು ರೂಪಾಯಿ.
ಈ ಒಳಗಿನ ಬಡಿಯಾನ ಕೆಟ್ಟು ಕೊಟ್ಟಿನಿ ಕೊಟ್ಟು ಗೊತ್ತತನ? ಮೂರು ಮೂರು ಲಕ್ಷ ರೂಪಾಯಿ ಕೊಟ್ಟಿನಿ. ಅದ್ರ ಒಳಗಿನ ನೋಡಿದೆ ಅಂದ್ರೆ ನೀ ಮನೆಗೆ ಹೋಗಿ ಸೀದಾ.
ನಾನು ಚಪ್ಪಲ್ ನೋಡಿ, ಚಪ್ಪಲ್.
ಬಿಡು ಮರೆ, ಎಲ್ಲೇ ದೇವ್ರ ಗುಡಿ ಬಿಟ್ಟು ಚಪ್ಪಲ್ ಹಾಕೊಂಬಂದು ಕೇಸಿ ಅಂತ ಅನ್ನೋ ನಿಮ್ಮ ಬಿಡು ಮರೆ ಬಿಡೆ.
ಏ ಹಂಗ ಬಿಡವ, ಎರಡೂವರೆ ಲಕ್ಷ ಕೊಡ್ತಂದ ನೌಕ.
ಹಂಗೆ ಹೋಯಣ ಎಲ್ಲೇ ದೇವ್ರ ಗುಡಿ ಮುಂದೆ ಬಿಟ್ಟು ಚಪ್ಪಲ್ ಹಾಕೊಂಬಂದು ಮತ್ತೆ ಮೂರು ಲಕ್ಷ ಅಂತ.
ಅನ್ನಾಗ ಇಪ್ಪತ್ತೈದು ರೂಪಾಯಿ ಬರ್ತೈತಿ, ನನಗೊಂದು ಐದು ರೂಪಾಯಿ ಕೊಟ್ಟು ಒಂದು ಇಪ್ಪತ್ತೈದು ತೊಗೊಂಡು ಹೋಗಿಬಿಟ್ಟೆ. ಯಾಕಡೆ ಯಾಕಡೆ ಮಾತಾಡ್ತಾನೆ ನೋಡಿ
ಐವತ್ತು ರೂಪಾಯಿ ತಾಗಿ.
ಹಂಗೆ ಹೋಯಣ ಮೊದಲ ಡೀಲ್ರ ಮುಸುಂಬಾರು ಮರೆ, ರೊಕ್ಕ ಅಂತಿಲ್ಲ ಬರೀ ಡೀಲ್ ಮುಸುಂಬಾ, ಫಿಫ್ಟಿ ಫಿಫ್ಟಿ ಬರ್ತೈತಿ ಬಾ. ಅಣ್ಣ ಡೀಲ್ ಮುಸುಂಬಾರ ಮರೆ ಬಾ. ಅಲ್ಲ ನೀನು ನನ್ನ ವಾದ್ಯಲ್ಲ, ನಮ್ಮ ಮನೆ ಕಡೆ ಬಾನಿ, ನಮ್ಮ ಮನೆ ಕಡೆ ಬರ್ಲಿ ನಡ್ರಿ ಅವ ಮೌನ್ ನಡ್ರಿ ಅವ ನಮ್ಮ ಮನೆ ಬಾನಿ.
ಅಣ್ಣ. ಅವ್ನು ನಿನ್ನ ಮುಟ್ಟ ನೆತ್ತಿ ಬಿಡು ನಾನು.
ಈಗ ಡೀಲ್ ಮುಗಿಲಿ, ನೀನು ಮುಟ್ಟೋದು ಬೇಡ. ಡೀಲ್ ಮುಗಿಂದ ಒಂದು
ಯಾಕೆ ಅಣ್ಣ ಹೊಡಿದು ಇದು ಮಾಡ್ತಿಲ್ಲ ಅಣ್ಣ ಮುಟ್ಟಕ್ಕೆ ಬಂದ್ರ ಅಣ್ಣ
ಈಗಿರಲಿ ಅಡ್ವಾನ್ಸ್ ಹತ್ತು ರೂಪಾಯಿ ತನ.
ಹತ್ತು ರೂಪಾಯಿ ಅಣ್ಣ. ಅಲ್ಲ ಚೇಂಜ್ ಅದಾವನ್ ಕೊಡೇನ
ಚೇಂಜ್ ಈಗಿರಲಿ ಕೊಡ್ತೀನಿ ಚೇಂಜ್.
ಏ ಅಲ್ಲಿ ಹಂಗೆ ಹೆಂಗೆ ಅಣ್ಣ
ಡೀಲ್ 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 ಮುಗ್ದಿಂದ ನೀನು ನಾಲ್ಕುನೂರು ರೂಪಾಯಿ ನಿಂಗೆ ಕೊಡ್ತೀನಿ.
ಯಾಕೆ ಅಣ್ಣ ನಾಲ್ಕು ಯಾಕೆ ಅಣ್ಣ?
ನಾಲ್ಕೂರಿ ಕೊಡ್ತೀನಿ.
ಹಾಂ ಆತ ತುಂಬ ಡೀಲ್ ಮುಸುಂಬಾನ.
ಕೈ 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 ಮುಟ್ಟ ಮೈ ಮುಟ್ಟ ಬಂದು ಲಾಂಗ ಹೋಗಿರ, ನಾ ಡೀಲ್ ಮುಗ್ಸ್ಕೊಂಬರ್ತೀನಿ.
ಆತ್ ಬರೋಣ, ಆತ್ ಹಾಂ ಆತ್ ಬರೋ. ಹಾಂ ಆತ ಓಕೆ ಹೋ ಹೋ ಮಾಡ ಅಲ್ಲಿಗೆ ಬಾಣ.
ಅಲ್ಲಿಗೆ ಬರ್ತೀನಿ ನಾ, ಮುಗಿಸ್ಕೊಂಡು ಬರ್ತೀನಿ.
ಹಾಂ
ನೀ ಸುಮ್ಮನೆ ಹೋಗೈತು, ನಾ ಎತ್ತೆ ಬಿಡ್ತಿದ್ದೆವು. ನಿನ್ನ ಮುಟ್ಟ ಅಂದ್ರೆ ಭಾಳ ಆಗಿತ್ತು, ಒಂದು ಎತ್ತೆ ಬಿಡ್ತಿದ್ದಿಲ್ಲ ನಾನು.
ಇರಲಿ ಇರಲಿ, ಈಗ ನೀನು ಪೇಮೆಂಟ್ ಕೊಡ್ಲಾರ ಭಾಳ ದಿನ ಐತಿ. ಪೇಮೆಂಟ್ ತಗೋ, ಐದು ರೂಪಾಯಿ ಮಲ್ ತಗೋ, ಐದು ರೂಪಾಯಿ ತೊಂಬ.
ಅಣ್ಣ ಡೀಲ್ರ ಮುಗ್ಸೊಂಬರ್ ನೋಡಿ ಅವನದ.
ಡೀಲ್ ಮುಗ್ಸೋರ್ಮ.
ಹಾಂ ಬಾ ಹೋಗ್ಬಾ. ನಿನ್ನ ಸಾಮಾನು ಅವನ.
ಸೋಮಣ್ಣ ಅದಾವ ಅದಾವ
ಏ ಇವ ಅಲ್ಲ ಅಣ್ಣ, ನಿನ್ನ ಆಯುಧ ಆಯುಧ.
ಆಯುಧ ರೂಮ್ನಾಗ ಅದಾವ ತೊಂಬ.
ಹಾಂ, ಇನ್ನೊಂದು ಸಾಮಾನು ಯಾವ ಎಷ್ಟು ಒಮ್ಮರೆ ಯಾವ್ದಾರು ಇರ್ಬೇಕು, ದೊಡ್ಡ ಎಮ್ಮ ಸಣ್ಣ ಎಮ್ಮ ಒಂದು ಗೊತ್ತು ಬಂದ್ ಮಾಡಿ ದೊಡ್ಡ ಕಾಣ್ತಾ ಇದನ್ನ ಒಯ್ದು ಕೊಡೋ ನಡಿ. ಸಾಮಾನು ಅಷ್ಟು ಇತ್ತು.
ಏ ಉಸುಳೆ ಮಗನ, ಇದಕ್ಕೆ ಒಂದು ಉದ್ದ ಇದಕ್ಕೆ ಉದ್ದ ಐತೆ, ಅದನ್ನ ತೊಂಬ. ಇದು ನಾವೇನು ಪೈಪ್ಲೈನ್ ಮಾಡಕ್ ಪೈಪ್ಲೈನ್ ಮಾಡಕ್ ಹೊಂಟೇವಿ ನಾವು? ಉಸುಳೆ ಮಗನ
ಆಯ್ತು ತಡಿ, ತೊಗೊಂಬರ್ತೀನಿ ತಡಿ. ಹಾಂ, ತಂದೆ ನೋಡಿ ನಿನ್ನ ಸಾಮಾನು.
ಸುತ್ತಿಗೆ ತಂದೆ ಲೇ ಉಸುಳೆ ಮಗನ. ಹೊಲ ಒಟ್ಟರು ಲಾಂಗ್ ಮತ್ತೆ ಹಿಡ್ಕೊಂಬಂದ್ರೆ ನೀ ಸುತ್ತಿಗೆ ತಂದಿಲ್ಲ.
ಅದು ಲಾಂಗ್ ಮಚ್ಚ ಅವಾಗಿಂದನ, ಈಗ ಹೊಸ ಸ್ಪೆಷಲ್ ಇದಾನೆ.
ಹೊಸ ಟೆಂಡರ್ ಅನ್ನೋದು ಇದು ಕೆಲಸ ಏನು ಮಾಡ್ತೇವೆ?
ಈ ಕೆಲಸ ಮಾಡ್ತು ಅಣ್ಣ. ಏನ ತೋಣ ಓ ಅಣ್ಣ, ಏನೋ ತೋಣ ಹೇಳೋಣ, ಮ್ಯಾಕ್ ಕೇಳೋಣ. ಯಪ್ಪ, ನೀರು ತೊಗೊಂಬರ್ತೀನಿ ತಡಿ ಅಣ್ಣ. ಓ ಅಣ್ಣ, ನೀರು ತೊಗೊಂಬ ಅಣ್ಣ. ಅಣ್ಣ ಹೇಳೋಣ, ಓ ಅಣ್ಣ ಹೇಳೋಣ.
ಸಾಯನ ಹೊಡೆದಿದ್ದಲ್ಲಿ ಅಪ್ಪ ಸುಳೆ ಮಗನ. ಹುಚ್ಚಿ ಗಿಚ್ಚು ನೀರು ಹಾಕಿದೆ ಅಪ್ಪ.
ನೀರು ಹಾಕಿ ನೋಡ, ನೀ ಏನಾರು ಅಂಜಿ ಬಿಟ್ಟಿದ್ ನೋಡ, ಅಂಜಿಕ ಬಂದ್ಬಿಟ್ಟಿತ್ತು ನನಗೆ.
ಹುಚ್ಚು ಇದೆ ನೀರಕ್ಕೆ
ನೀರು ಹಾಕಿ ನೋಡ, ಅಲ್ಲಿ ತುಂಬ್ಕೊಂಬಂದೆ ನೀರು ನೋಡಿ ಚರಿಗೆ
ಮೂನ್ಯಾಗ ಹೋದು.
ಬೇಕಾರೆ ವಾಸನೆ ನೋಡೋಣ. ನಡಿ, ನಾನು ಡೀಲ್ ಮುಗ್ಸ್ಕೊಂಬರ್ ನಡಿಯವ. ಇದು ಮತ್ತೆ ಇಲ್ಲೇ ಬಿಟ್ಟು ಹೊರ ನೋಡಿವ. ಹೋಗ್ರ ನಮ್ಮ ಮನೇಲಿ ಕೆಲಸ ಮಾಡಿ ತೋರ್ಸಿಲ್ಲ. ವೈನಿ ಫೋನ್ ಹಚ್ಚಿದ ನೋಡೋಣ.
ಏನಪ್ಪ ಹಚ್ಚ ಹಚ್ಚ ಹಲೋ,
ಹಲೋ, ಎಲ್ಲಿದಿ?
ಇಲ್ಲಿ ಡೀಲ್ ಮುಗ್ಸಾಕ್ ಬಂದಿದ್ದೆ.
ನನ್ನ ಫೋನೇ ರಿಚಾರ್ಜ್ ಹಾಕಸ.
ಡೀಲ್ ಮುಗಿಸಿದ ಡೀಲ್ ಮುಗಿಸಿಂದ ರಿಚಾರ್ಜ್ ಹಾಕಿಸ್ತೀನಿ.
ರಿಚಾರ್ಜ್ ಹಾಕ್ಸಿದ್ರೆ ಅಟ್ಟ ಮನಿ ಬೈಲಿಕ್ಕ ಮನಿ ಬರಕ್ ಹೋಗ್ಬೇಡಿ.
ಎರಡು ಸು ರಿಚಾರ್ಜ್ ಹಾಕ್ಸಿಂದ ಅಟ್ಟ ಮನಿ ಬಾ ಅಂತೀನಿ, ನೀನು ಕಲಾಸ ಮಾಡ್ತೀನಿ. ಮನಿಗೆ ಬಂದೆ ಅಂದ್ರೆ
ಏನೇನ ಮಾಯ ನನ್ನ ಜಿಟ್ಟಿ ನನಗ ಹಿಡ್ಸು ಅಂತ್ಯಾ ನೀನ? ನಾನು ರಾಡಿ ಮನಿಗ್ ಬಾ, ನೀನ್ ನೋಡೋಣ ಬಾ ಅಲ್ಲಿ ಆ ಜೋಡ್ಸು ಜಿಟ್ಟಿ
ಹಾಕ ಇಲ್ಲಿ ತಪ್ಪಾತ. ಇವತ್ತು ಹಾಕಿಸ್ತೀನಿ ಕರೆನ್ಸಿ.
ಹಾಕ್ಸು ಮಟ್ಟ ಮನಿ ಬರಕ್ ಹೋಗ್ಬೇಡಿ.
ಹಾಂ ಹಾಂ ಬರ್ತೀನಿ ಇವತ್ತು, ತಿರ್ಯಾಡ್ತೀನಿ ನೀನು.
ನೋಡೋಣ ಬಾ ಅಲ್ಲ ನಿನ್ನ ಬಾಯ ನನ್ನ ಜಿಟ್ಟಿ.
ಗುದ್ದಿದ್ನ ಅಂದ್ರೆ ಅಲ್ಲೇ ಕಲ ಸಿಕ್ಕಿ ಇವತ್ತು ಬರ್ತೀನಿ ಮನೆ ಕರೆನ್ಸಿ ಹಾಕ್ಸಿಂದ ಬರ್ತೀನಿ.
ಅಲ ಬಾರ ಜಿಟ್, ಅಲ ಬಾರ ಜಿಟ್ಟಿ ಗೊತ್ತತ್ ಬಾ, ನನ್ ನಿಂದ ಏಟಿದಿ ಗೊತ್ತತ್ ಬಾ.
ಇಡ ಇಡ ಫೋನ್ ಹಿಡಗ ಡೀಲ್ ಮುಗ್ಸಾಕತ್ತೀನಿ.
ಇಡ. ಹ್ಮ್.
ಹಾಂ ಇಲ್ಲಿ ರಿಚಾರ್ಜ್ ಎಲ್ಲ ಹಾಕ್ತಾರ,
ಅಲ್ಲಿ ಮಾಡ್ತಾ ಬಾ, ನಾ ಕರ್ಕೊಂಡು ಹೋಗ್ತೀನಿ.
ಅಲ್ಲಿ ಹಾಕ್ತಾರ. ಲವ್ ಮಾಡಿದ್ರೆ ಹಿಂಗೈತಿ ನೋಡಿ ಹಣೆ ಬರ.
ಅದಕ್ಕೆ ಹೋಗೋಣ ನಾವು ಸಿಂಗಲ್ ಆಗಿರೋ ನೋಡೋಣ.
ನಾವು ಡಬಲ್ ಡಬಲ್ ಹಣೆ ಬರ ಹಿಂಗೈತಿ ನೋಡಿ.
ಹಿಂಗೆ ಆಕತ್ರಿ ಲವ್ ಮಾಡಿದ್ರೆ ಹಣೆ
ಒಂದು ಚಾಕ್ಲೇಟ್ ಬೇಕಂದ್ರೂ ಫೋನ್ ಹಚ್ತಾಳಪ್ಪ ನನಗೆ.
ಹೌದಾ?
ಲವ್ ಮಾಡಿದ್ರೆ ಇಂಥ ಹಣೆ ಬರೈತಿ. ಈಗ ರಿಚಾರ್ಜ್ ಕ್ಲಾಸ್ ಆಗೈತಿ, ಈಗ ರಿಚಾರ್ಜ್ ಮಾಡಂತ. ರಿಚಾರ್ಜ್ ಮಾಡ್ಮುಟ್ಟ ಮನೆಗೆ ಬರೋಣಂತ ಮಾಡಿಸಿ.
ಇಲ್ಲ ಬಾ ಬಾ ಮಾಡ್ಸೊಂಬಾ. ಹಂಗಿದ್ರೆ ಇವತ್ತು ಡೀಲ್ ಬಂದೈತಿ, ಡೀಲ್ ಮುಗಿಸಿ ಮಾಡ್ಸೊಂಬ ನಡಿ.
ಹ್ಞೂ ನೋಡಿ ಇದಲ್ಲ ಕರೆನ್ಸಿ ಅಂಗಡಿ ಕೇಳು.
ಹಾಂ, ಇವನ ಹಾಕ್ತಾನೆ ನೋಡಿ. ಅಣ್ಣ ರಿಚಾರ್ಜ್ ಮಾಡ್ತಿ?
ಹಾಂ ಮಾಡಿದ್ನು.
ಹಾಂ, ಇವ್ರು ಎಂತಿದ್ದು ಮಾಡ್ಬೇಕಂತ ನೋಡ.
ನಂಬರ್ ಕೊಡ್ರಿ.
ನಂಬರ್
ಇನ್ನು ಯಾವ ಅವ್ರ ಕಡೆ ಇರ್ಬೇಕಲ್ಲ ನಮ್ಮ ಹೆಂಡತಿ.
ನೀನು ಎಂತ ನನ್ನ ಕಡೆ ಹೆಂಗೆ ಇತ್ತು?
ಇನ್ನೂ ನೋಡಿ ಇರ್ಬೇಕ ಯಾವ್ರ ಎಲ್ಲಾರ ಪಡ ಹಚ್ಚಿರ್ತಾರೆ.
ಏ ಯಾಕ ಹೋಯವ
ಹೇಳು ಅಣ್ಣ, ಅವ್ರ ತಗ್ಗ ಹೆಂಗೆ ಬರ್ತೈತೆ ನಂಬರ್ ನಿಮ್ಮ ಐತದ.
ನಂಬರ್ ನೆನ್ಪು ಮಾಡ್ಕೋ ಇರ್ಬೇಕು ನೋಡು.
ಆಕಿನ ಆಕಿನ ನಂಬರ್ ಇದ್ರ ಫೋನ್ ಹಚ್ಚ.
ಫೋನ್ ಹಚ್ತೀನಿ
ಏ ಹುಸ್ಪಳೆ ಮಕ್ಕಳ ಫೋನ್ ಹಚ್ತಿರತ್ತ ನಂಬರ್ ಹೇಳಕ್ ಕಡ್ತಾರ ನಿಮಗೆ?
ಸರಿ, ನಾನು ಫೋನ್ ಹಚ್ಚಿ ಕೇಳ್ತಿ.
ಏ ನನ್ನ ಬಗ್ಗೆ ಹೇಳೋ, ಹಲ್ಕಟ್ ಬೇಡ ಅಂತೇಳ.
ಈ ಗಪ್ರ ನಾವು ಭಾಳ ಡೇಂಜರ್, ಮೊದಲು ಮೂರು ಮರ್ಡ್ರ್ ಮಾಡಿ ಬಂದ ನಾವು ಈಗ.
ಸೊ ಸುಮ್ಮರ್ಬೇಕು
ಹಾಂ ತಗೋ ನಮ್ಮ ಮತ್ತೆ.
ಅಲ್ವಾ? ಏ ನೀ ನಂಬರ್ ಹೇಳಿ ಅಡ್ಸು, ನಾನು ನೆನಪಿಲ್ಲ. ತೋಣ ಎಷ್ಟು
ಎಂಟು
ನೀ ಮಾತಾಡ್ತೀನಿ ನಾ ಮಾತಾಡ್ತೀನಿ ನಾನು ಹೆಂಡ್ತಿ. ಎಟ್ಟು
ನೀನೇ ಹೇಳು, ನೀನೇ ಹೇಳು. ಎಂಟು ಎಂಟು
ಎಟ್ಟು ಅದು
ಏನು ಇಂಡಿಯಾಕ್ಕೆ ಹೊಸ ನಂಬರ್ ಬಂದ, ಹೊಸ ಸಿಮ್ ಬಂದತ್ತೇನ ಇದು?
ಇಲ್ಲ, ನಾವು ನಮ್ಮ ಹೆಂಡತಿ ನಂಬರ್ ಆರದು ಅಂತ. ಆತ್.
ಅಣ್ಣ ಕರೆನ್ಸಿ ಹಾಕ್ಬೇಕಿತ್ತು ಅಣ್ಣ. ಸಿಮ್ ಯಾವುದು?
ಜೀವನ Eight eight eight.
ಹೇಳ number. Eight eight eight.
ಏ ನನ್ನ ಹೆಂಡತಿ ನಂಬರ್ ಅದ. ನನ್ನ ಹೆಂಡತಿ ಕರೆನ್ಸಿ ಮಿಂಟ್ರಿ ಮ್ಯಾಗ ಯಾಕೆ
ಹ್ಞೂ ಲವ್ ಗಿವ್ ಮಾಡಕ್ಕ ನೋಡು.
ಒಂದು ತಿಂಗಳ
ಹಾಂ, ಒಂದು ತಿಂಗಳು ಹಾಕ್ಬಿಡೋಣ.
ಅಣ್ಣ ಕರೆನ್ಸಿ ಹಾಕ್ಬೇಕಿತ್ತು. ನಿಮಗೂ ಬೇಕಾ?
ಹ್ಞೂ
ಯಾವ ಸಿಮ್?
ಜಿಯೋ
ಜಿಯೋ. ಹೇಳ number.
Eight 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 ಎಷ್ಟು ಮಂದಿ ಅದಾರ ನಿಮ್ಮ ಹೆಂಡತಿ?
Eight eight ಅಲೋ
ಎಷ್ಟು ನಂಬರ್ ಕೊಟ್ಟಾಳಕಿ?
ಆಕಿ ಮಿಂಡ್ರಿ ಎಷ್ಟು ನಂಬರ್ ಎಷ್ಟು ಮಂದಿಗಾರ ನಂಬರ್ ಕೊಟ್ರ ನೋಡಿ.
ಯವ್ವ ಎಟ್ರ ಬರ್ಗಿಟ್ಟು ಮರ ನಿಮ್ಮ ಹೆಂಡತಿ.
ನನಗಂತಳ ಅದು ಕರೆನ್ಸಿ ಹಾಕ್ಸಕ್ಕೆ ಮನೆಗೆ ಬರ್ಬೇಡ ಅಂತಳಪ್ಪ ನನಗೆ.
ಯಪ್ಪು ನೋಡಿ ಇಂಥ ಸುಳ್ಳು ನಡೀತೀನಿ.
ಅಕ್ಕಿನ ಮನೆಗೆ ಹೋಗಿ ಗುದ್ದಬಾರ್ದು, ಗುದ್ದಿನಿ ಅಂದ್ರೆ ಆಕಿ ಒಟ್ಟು ನಂಬರ್ ಡಿಲೀಟ್ ಮಾಡಿರ್ಬೇಕು. ಹಂಗೆ ಮಾಡ್ತೀನಿ ಆಕಿ.
ಹ್ಞೂ ಆಯ್ತಾ, ಹೋಗ್ಬಾ.
ಕರೆನ್ಸಿ ಹಾಕ್ಸಿ ಇಲ್ಲ ಆಕಿ.
ಹಾಂ ಬಂದೈತಿ ಫೋನ್ ಹಚ್ಚಿ ಕೇಳು ಮತ್ತೆ.
ಹ್ಞೂ ಬಾ, ಫೋನ್ ಹಚ್ಬೇಕು ಆಕಿ.
ಅಣ್ಣ ರೊಕ್ಕ
ಏ ಫೋನ್ಪೇ ಮಾಡು, ನನ್ನ ಕಡೆ ರೊಕ್ಕ ಇಲ್ಲ.
ಅದ್ರಾಗ ಮಾಡು.
ಏ ಹನ್ನೆರಡು ರೂಪಾಯಿನ ಏಟಣ್ಣ?
ಹಾಂ ಹೊಲ ಐತಿಲ್ಲ ಮಗ್ಲ, ಕರ್ಕೊಂಡೋಗಿ ನೋಡು.
ಐತಿ ಬಿಡಣ್ಣ ಕರೆನ್ಸಿ. ಏ ಬೇಡಣ್ಣ, ಕರೆನ್ಸಿ ನಂಬರ್ ಇದು ಏಟಣ್ಣ?
ಮೂರುವರೆ ನೂರು.
ಭಾಳ ತಗೊಂಡು ನಾ
ಹಾಂ
ನೂರು ರೂಪಾಯಿ ನೂರು ರೂಪಾಯಿ ಕಮ್ಮಿ ಮಾಡು,
ಎರಡು ನೂರು ಹಾಕಂತೀವಿ.
ಇಲ್ಲ ಇಲ್ಲ
ಎರಡುವರೆ ನೂರು ಮಾಡು.
ಇದು ಏನು ಅಣ್ಣ ಪರ್ವಲ್ ರೇಟ್ ಮುಗಿಸಿದ ಮುಗಿಸ್ತಲ್ಲ.
ಏ ಮತ್ತೆ
ಏಟ್ ಹೇಳೋಣ ಬರೋಬ್ರಿ ಹೇಳು.
ಮೂರುವರೆ ನೂರು ಹಾಕು ಅಪ್ಪಿ, ನಿಂದ ಐದುನೂರು.
ಫೋನ್ಪೇ ಮಾಡಿ
ನಂದೇ ಫೋನ ಇಲ್ಲ.
ಒಂದು ತಿಂಗಳು ಒಂದು ತಿಂಗಳು ಮತ್ತೆ
ಏಟ್ರಿ ಎರಡು ನೂರ ಐತಿ ಮಗನ. ಹಚ್ರಿ ವಿಜಯ್ ಮಲ್ಯ ಫೋನ್.
ಅಣ್ಣ. ಅವ ಯಾವ ನಂಬರ್ ಕೊಟ್ಟನ?
ಹಾಂ
ಒಂದು ಯಾವ ನಮ್ಮ ಸಿಮ್ ಒಂದು ಯಾವ್ದು
ಅಲ್ಲೋ ನೀವು ಮೂರು ಮಂದಿ ಒಂದೇ ಕೊಟ್ರಿ ಯಾಕೆ? ಮೂರು ಮಂದಿ ಏನು
ಏ ನನ್ನ ಹುಡುಗಿ ಫೋನ್ ಹಾಕಿ.
ಏ ಇವ್ನು ಹೆಂಡ್ತಿದಳ ಹೋಗಿ
ಏ ನನ್ನ ಹುಡುಗಿ.
ನಿಮ್ಗೇನಾಗ ನಾನು ರಾಂಡಿ.
ಅವ ನನಗೆ ಮೋಸ ಮಾಡಿದ್ಲಲ್ಲ ಆಕಿ.
ಹೋಗಲ್ ಬಿಡೋಣ, ಆಕಿರ್ಲಿಕ್ಕೆ ಇನ್ನೂ ಬೇಕು, ಆಕಿನ ಸಂಬಂಧ ಯಾಕೆ ಚಿಂತೆ ಪಡ್ತಿ?
ಇನ್ನೊಬ್ಬ ಸಿಗ್ತಾಳ ಆಕಿ, ಡೆಪಾಸಿಟ್ ಇಟ್ಟಿನಿ.
ಅಯ್ಯೋ ಅಪ್ಪ ಎಷ್ಟು ಹೋಲ್ ಬಿಡೋಣ, ಏನು ಮಾಡಕ್ಕೆ ಬರಂಗಿಲ್ಲ.
ತಡಿ ತಡಿ ಇಲ್ಲ ಅದ್ರ ಕೇಳ್ತೀನಿ ತಡಿ ಅವ್ರು.
ಎಲ್ಲರ ಪಾರ್ಟಿ.
ಏ ನಿಂದ್ರಾನೆ, ಏಯ್ ಏಯ್, ನೀ ಡೀಲರ್ನ?
ಹಾಂ.
ರೊಕ್ಕ ಕೊಡ್ರಿ, ಏನು ಬೇಕಾದ್ ಮಾಡ್ತೀನಿ ಅಂತಲ್ಲ.
ಡೀಲ್ ಸ ಯಾವಾಗಂತ ಯಾವಾಗ ಡೀಲ್ ಮುಗಿಸ್ಬಿಡ್ತೀನಿ.
ಮತ್ತೆ ನೂರು ರೂಪಾಯಿ ಹಿಡಿ, ಮುಸ್ರಿ ಅದ ತಿಕ್ಕದ್ ನೋಡಿ.
ಸಂಜೆಗೆ ಬರ್ತೀನಿ, ಕ್ಯಾಶ್ ಕೊಟ್ಟು ಸಂಜೆಗೆ ಬರ್ತೀನಿ.
ಏಯ್ ಬಾ, ಏ ನಡಿ, ತಿಕ್ ನಡಿ ಅವನ ಜೊತೆ.
ಈಗ ಇಲ್ಲಿ ಸಂಜೆ ಬರ್ತೀನಿ ನಾನು.
ಏ ಬಾರ್ ಹೋಗ್ಬರೇ.
ಹೇಳೋಣ, ಸಂಜೆ ಬರ್ತೀನಿ.
ಸಂಜೆಗೆ ಬರ್ತೀವಿ ಅಣ್ಣ, ಬಿಸಿಲಾಗ ಏನು ತಿತ್ತಿ.
ಇಬ್ಬರು ಕೂಡ ಬರ್ತೀಯ.
ಸಂಜೆ ಕರ್ಕೊಂಬರ, ಕರ್ಕೊಂಬರ್ಲಿಕ್ಕೆ ನೀನು ಕರ್ಕೊಂಬ ಅವನ್ನ,
ಹಾಂ, ಮನೆ ಎಲ್ಲಿ ಐತೆ ಅಣ್ಣ?
ಮನೆ
ಕರ್ಕೊಂಬರ್ಲಿಕ್ಕೆ ನೀನು ಓದಿದ್ ನೋಡು.
ಹಾಂ, ಕರ್ಕೊಂಬ. ಮನೆ ಎಲ್ಲಿ ಐತಣ್ಣ?
ಮನಿ ಇಲ್ಲೇ ಐನೂರು ಹೊಲ್ತಾಗ ಬಾವಿ ಬಾವಿ ಐತಲ್ಲ, ಆ ಬಾವಿ ಮಗ್ಲ ಐತೆ ನೋಡು ನಮ್ದು.
ಹಾಂ ಹಾಂ, ಆಯ್ತಾ.
ಬಾಯಿ ಮಗ್ಲ ಅದು.
ಬರ್ಲಿಕ್ಕೆ ಒದ್ ಬಿಡ್ತೀವ ನಿಮ್ಮನ್ನ.
ಮನ್ಯಾಗ ಯಾರು ಇರ್ತಾರಣ್ಣ?
ಮನ್ಯಾಗ ಆಯ್ತು ಬರ್ರಿ.
ನಿಮ್ಮ ಏನ್ರ ಏನ್ರ ಇರ್ತಾರೆ?
ನಮ್ಮ ಹೆಂಡ್ರಿ ನಮ್ಮ ಹೆಂಡ್ರಿ ಇಲ್ಲ,
ನಿಮ್ಮ ಹೆಂಡತಿ
ಇಲ್ಲ, ಸಿಂಗಲ್.
ಹೋಗ್ಯಾರ ತೋರ್ ತೋರ್. ಹಾಂ, ಸಿಂಗಲ್.
ಇವಂಗಿ ಆತನ್ರಿ.
ನಾವು ಡಬಲ್ ಕೈ ಹಿಂಗಾಗಿ ನೋಡು.
ಹಾಂ, ಮುಸ್ರಿ ತಿಕ್ಕತ್ರಿ, ಸಂಜೆಗೆ ಬರ್ರಿ ಜಲ್ದಿ.
ಹಾಂ, ಆಯ್ತಾ, ಬರ್ತೀವಿ.
ನೂರು ರೂಪಾಯಿ ಕೊಟ್ಟಿನ ಅಡ್ವಾನ್ಸ್.
ಹಾಂ ಹಾಂ, ಬರ್ತೀವಿ.
ಅಡ್ವಾನ್ಸ್ ಆಗೈತ.
ಹೋಗಮ್ಮ.
ಬರ್ಲಿಕ್ಕೆ ಇಬ್ಬರು ಒದೆ ಒದೆ ಒದ್ ಬಿಡ್ತೀನಿ ಓಡ್ಸಾಡಿ.
ಏ ಬರ್ತೀವಣ್ಣ.
ಏ, ನೀ ಸೀದಾ ಮಾತಾಡುವ.
ಏಯ್ ಬಿಡುವ, ಮೊಸರು ತಿಕ್ಕಂತೇವೆ.